ನಮಸ್ಕಾರ ಸ್ನೇಹಿತರೆ, Padmashree life style YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನೆಮ್ಮದಿಯ ಜೀವನಕ್ಕೆ ಕೆಲವೊಂದಿಷ್ಟು ಸರಳ ಸೂತ್ರಗಳನ್ನು ನಾವು ಅಳವಡಿಸ್ಕೊಂಡ್ರೆ ನಮ್ಮ ಜೀವನವನ್ನು ಹೇಗೆ ಬದಲಾಯಿಸ್ಕೊಳ್ಬೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ವಿಡಿಯೋವನ್ನು ಕೊನೆ ತನಕ ನೋಡಿ, ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಮತ್ತು ಚಾನಲ್ಗೆ ಹೊಸಬ್ರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಸ್ನೇಹಿತರೆ, ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ ಅನ್ನೋ ಗಾದೆ ಮಾತನ್ನು ಎಲ್ಲರೂ ಸಹ ಕೇಳಿರ್ತೀರ. ಸ್ನೇಹಿತರೆ, ಮನೆಯಲ್ಲಿ ನೆಮ್ಮದಿ ಇರಬೇಕಂದ್ರೆ ಮೊದಲು ಮನಸ್ಸು ಸಮಾಧಾನದಿಂದ ಇರಬೇಕು ಅಲ್ವೇ? ಅದರಲ್ಲೂ ಮೊದಲು ಮನೆಯ ಸ್ತ್ರೀಯರು ಅವರ ಮನಸ್ಸು ಮತ್ತು ಪುರುಷರು ಅವರ ಮನಸ್ಸು ಸಮಾಧಾನದಿಂದ ಇರಬೇಕು. ಯಾವಾಗಲೂ ಮನಸ್ಸು ಮನೆ ನೆಮ್ಮದಿಯಿಂದ ಇರಬೇಕಾದ್ರೆ ಎಲ್ಲರೂ ಮನೆಯಲ್ಲಿ ಪಾಸಿಟಿವ್ ಆಗಿ ಥಿಂಕ್ ಮಾಡೋದನ್ನು ರೂಢಿ ಮಾಡ್ಕೊಳ್ಬೇಕು. ಇದು ನಿಜ ಅಲ್ವಾ? ಪಾಸಿಟಿವ್ ಆಗಿ ಥಿಂಕ್ ಮಾಡೋದ್ರಿಂದ ಯಾವುದೇ ಮನುಷ್ಯ ತೊಂದರೆಗೆ ಸಿಲ್ಕೋದಿಲ್ಲ. ಪ್ರಪಂಚದ ಎಲ್ಲ ವಸ್ತುಗಳಿಗಿಂತ ದುಬಾರಿಯಾದ ವಸ್ತು ಅಂದರೆ ಅದು ನೆಮ್ಮದಿ. ಅದನ್ನು ದುಡ್ಡು ಕೊಟ್ಟು ಯಾರೂ ಪರ್ಚೇಸ್ ಮಾಡೋಕ್ಕೆ ಆಗೋದಿಲ್ಲ. ಹೊರಗೆ ಎಷ್ಟೇ ಸಮಸ್ಯೆಗಳಿದ್ದರೂ ಅದನ್ನು ಮನೆಗೆ ತಂದು ಅದನ್ನು ನಾವು ರಂಪಾಟ ಮಾಡೋದು ಸರಿಯಲ್ಲ ತಾನೇ? ಇನ್ನು ಕೆಲವು ಪುರುಷರು ಆಫೀಸ್ನಲ್ಲಿ ಇರೋ ಒಂದು ಟೆನ್ಷನನ್ನು ಹೆಂಡತಿ ಮೇಲೆ ಹಾಕ್ತಾರೆ, ಇನ್ನು ಹೆಂಡತಿ ಆ ಮಗುವಿನ ಮೇಲೆ ಹಾಕ್ತಾರೆ. ಮಗು ಏನು ಮಾಡುತ್ತೆ, ಅದು ತನ್ನ ಸಿಟ್ಟನ್ನು ಗೊಂಬೆ ಮೇಲೆ ತೋರಿಸ್ಬಿಡುತ್ತೆ. ಹೀಗೆ ಯಾರೂ ಶಾಂತರಾಗಿ ಇರಲು ಸಾಧ್ಯ ಆಗೋದಿಲ್ಲ. ಕಾರಣ ಶಾಂತಿ, ಸಮಾಧಾನ, ನೆಮ್ಮದಿ ಅಂದರೆ ನಮಗೆ ತಿಳಿದಿರೋದಿಲ್ಲ. ಹೀಗಿರುವಾಗ ಸ್ನೇಹಿತರೆ, ನಮ್ಮ ಮನಸ್ಸನ್ನು ನಾವು ಹತೋಟಿಯಲ್ಲಿ ಹೇಗಿಡೋದು, ನಮ್ಮ ಸಿಟ್ಟನ್ನು ಕಂಟ್ರೋಲ್ ಹೇಗೆ ಮಾಡೋದು ಎಂಬ ಪ್ರಶ್ನೆ ಎಲ್ಲರನ್ನ ಕಾಡ್ತಾ ಇರುತ್ತೆ ಅಲ್ವಾ? ಈ ಎಲ್ಲ ಪ್ರಶ್ನೆಗಳಿಗೂ ಮನಸ್ಸು ಮಾಡಿದ್ರೆ ನಾವೇ ಉತ್ತರವನ್ನು ಸಹ ಕಂಡ್ಕೊಳ್ಬಹುದು. ಹೇಗೆ ಅಂತೀರಾ? ನಾನು ಹೇಳೋದು ಇಷ್ಟೇ, ಅದೇ ಆಧ್ಯಾತ್ಮಿಕ ಮಾರ್ಗ ಮತ್ತು ಧ್ಯಾನ. ಧ್ಯಾನ ನಮ್ಮ ಮನಸ್ಸನ್ನು ಹತೋಟಿಯಲ್ಲಿಡಲು ಸಹಾಯ ಮಾಡುತ್ತೆ. ಬದುಕು ಭಾವನೆಯನ್ನು ಸಹಜವಾಗಿ ನಿಭಾಯಿಸಲು ಸಹಕಾರ ಮಾಡುತ್ತೆ. ಅಷ್ಟೇ ಅಲ್ಲದೆ ಸಿಟ್ಟು, ಕ್ರೋಧ, ಮನಸ್ಸಿನಲ್ಲಿ ಇರುವ ನಕಾರಾತ್ಮಕ ಯೋಚನೆಗಳನ್ನು ಸಹ ದೂರ ಮಾಡೋಕ್ಕೆ ಅದು ಸಹಾಯ ಮಾಡುತ್ತೆ. ಧ್ಯಾನ ನಮ್ಮ ಜೀವನದ ಒಂದು ಅಂಗ, ಅದುವೇ ನೆಮ್ಮದಿಯ ಬದುಕು. ಧ್ಯಾನ ಅಂದಾಕ್ಷಣ ಕೆಲಸವನ್ನೆಲ್ಲ ಬಿಟ್ಟು, ಊಟ ನಿದ್ದೆ ಬಿಟ್ಟು ಕುಳಿತುಕೊಳ್ಳಿ ಅಂತ ನಾನು ಹೇಳೋದಿಲ್ಲ ಸ್ನೇಹಿತರೆ. ನಮ್ಮ ಪರಿಸ್ಥಿತಿ ಸಮಯಕ್ಕೆ ಅನುಗುಣವಾಗಿ ನಾವು ಅದನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು. ಅದು ಹೇಗೆ ಅಂದರೆ, ಪ್ರತಿನಿತ್ಯದ ಸಮಯದಲ್ಲಿ ಸ್ವಲ್ಪ ಸಮಯನ ನಾವು ದೇವತಾ ಕಾರ್ಯಗಳಿಗೆ ಮೀಸಲಾಗಿ ಇಡಬೇಕು. ಪ್ರತಿನಿತ್ಯ ನಮಗೆ ಸಾಧ್ಯ ಆದಷ್ಟು ದೇವರ ಸೇವೆಗಳನ್ನು ಮಾಡಬೇಕು ಮತ್ತು ಸಾಧ್ಯ ಆದರೆ ಕೆಲವು ಸ್ತೋತ್ರಗಳನ್ನು ಸಹ ಪಠಣೆ ಮಾಡಬೇಕು. ಹಾಗಾದರೆ ಪ್ರತಿನಿತ್ಯ ಯಾವ ಮಂತ್ರಗಳನ್ನು ಪಠಣೆ ಮಾಡಬೇಕು ಮತ್ತು ಹೇಗೆ ನೆಮ್ಮದಿಯನ್ನು ಕಂಡುಕೊಳ್ಬೇಕು ಅಂತ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಆದರೆ ಕೆಲವೊಂದಿಷ್ಟು ಸ್ತೋತ್ರಗಳನ್ನು ನಾವು ನಮ್ಮ ಜೀವನದಲ್ಲಿ ಫಾಲೋ ಮಾಡಿದ್ರೆ, ಅಂದರೆ ಈ ನಿಯಮಗಳನ್ನು ನೀವು ಪ್ರತಿನಿತ್ಯ ಪಾಲಿಸಿದ್ರೆ ನಿಮ್ಮ ಜೀವನದಲ್ಲಿ ಸ್ವಲ್ಪ ಮಟ್ಟಿಗೆ ನೀವು ಬದಲಾವಣೆಯನ್ನು ಸಹ ತಂದುಕೊಳ್ಬಹುದು. ಸ್ನೇಹಿತರೆ, ಮೊದಲನೇದಾಗಿ ಯಾವುದು ಅಂತ ಅಂದರೆ, ಮೊದಲು ನೀವು ಹಾಸಿಗೆಯಿಂದ ಎದ್ದೇಳ್ತೀರಲ್ವಾ, ಆವಾಗ ನಮ್ಮ ಎರಡು ಅಂಗೈಯನ್ನು ನೋಡಿಕೊಂಡು ಕರಾಗ್ರೆ ವಸ್ತೆ ಲಕ್ಷ್ಮಿ, ಕರಮಧ್ಯೆ ಸರಸ್ವತಿ, ಕರಮೂಲೆ ಸ್ಥಿತೆ ಗೌರಿ, ಪ್ರಭಾತೆ ಕರ ದರ್ಶನಂ ಒಂದು ಚಿಕ್ಕ ಸ್ತೋತ್ರವನ್ನು ಹೇಳ್ಕೊಂಡ್ರೆ ನಮ್ಮ ದಿನ ಆನಂದ, ಆ ದಿನ ಎಷ್ಟೊಂದು ಸುಂದರಮಯ ಆಗಿರುತ್ತೆ ಅಂದರೆ ಅದನ್ನು ನೀವು ಒಂದ್ಸಲ ಹೇಳ್ಕೊಂಡು ನೋಡಿ. ಮೊದಲು ಒಂದು ಮನೆ ಕಟ್ಟಬೇಕಾದ್ರೆ ಅದಕ್ಕೆ ಅಡಿಪಾಯ ಹೇಗೆ ಮುಖ್ಯನೋ ಹಾಗೆ ನಮ್ಮ ಒಂದು ದಿನ ಶುರು ಆಗಬೇಕಾದ್ರೆ ಅದಕ್ಕೆ ನಾವು ಯಾವ ರೀತಿ ಆನಂದದಿಂದ ಶುರು ಮಾಡಬೇಕನ್ನೋದಕ್ಕೆ ಇದೇ ಉದಾಹರಣೆ. ಇನ್ನು ಎರಡನೇ ಒಂದು ಟಿಪ್ಸ್ ಏನಂದರೆ, ನೀವು ಹಾಸಿಗೆಯಿಂದ ಮೊದಲು ಎದ್ದು ಹೋಗಿ ಟೀ ಎಲ್ಲ ಕುಡಿದ್ಬಿಟ್ಟು ಆಮೇಲೆ ಹಾಸಿಗೆಯನ್ನು ಮಡಚಿ ಇಡ್ತಾ ಇರ್ತೀರ. ಬಟ್ ಹಾಗೆ ಯಾವತ್ತಿಗೂ ಮಾಡಬೇಡಿ ಸ್ನೇಹಿತರೆ. ಮೊದಲು ಎದ್ದ ತಕ್ಷಣ ನಿಮ್ಮ ಒಂದು ಹಾಸ್ಕೊಂಡ ಹಾಸಿಗೆಯನ್ನು ತೆಗೆದಿಟ್ಟು ಆಮೇಲೆ ನೀವು ರೂಮಿಂದ ಹೊರಗಡೆ ಹೋಗಬೇಕು. ಇನ್ನು ಮೂರನೇದಾಗಿ, ನೀವು ಕನ್ನಡಿಯಲ್ಲಿ ಮುಖ ನೋಡ್ಕೊಳ್ಳುವ ಅಭ್ಯಾಸ ಒಂದಿದ್ರೆ ಅದನ್ನು ಕೂಡ ಈಗಲೇ ಬಿಟ್ಬಿಡಿ. ಮೊದಲು ಎದ್ದ ತಕ್ಷಣ ನಿಮ್ಮ ಮುಖವನ್ನು ನೀವೇ ಕನ್ನಡಿಯಲ್ಲಿ ನೋಡ್ಕೊಳ್ಬೇಡಿ. ನಮ್ಮ ಮುಖದ ಮೇಲೆ ಎಷ್ಟೋ ನಕಾರಾತ್ಮಕ ಶಕ್ತಿಗಳ ಪ್ರವೇಶ ಆಗಿರುತ್ತೆ. ಅದಕ್ಕೋಸ್ಕರ ಮುಖವನ್ನು ತೊಳೆದೆ ಸ್ನಾನವನ್ನು ಮಾಡದೆ ನೀವು ಕನ್ನಡಿಯಲ್ಲಿ ನೋಡ್ಕೊಳ್ಳುವ ಅಭ್ಯಾಸವನ್ನು ಇಟ್ಕೊಳ್ಬೇಡಿ. ಇನ್ನು ಮೂರನೇದಾಗಿ, ಬೆಳಿಗ್ಗೆ ಎದ್ದ ತಕ್ಷಣ ನೀವು ಬಾಗಿಲನ್ನು ಹೊಸ್ತಿಲನ್ನು ತೊಳಿತಿರ್ತೀರ, ಅಲ್ಲಿ ರಂಗೋಲಿಯನ್ನು ಬಿಡಿಸ್ತಿರ್ತೀರ. ಆ ಸಮಯದಲ್ಲಿ ನಿಮಗೆ ಸೀನು ಏನಾದರೂ ಬಂದರೆ ನೀವು ಅಲ್ಲಿ ಸೀನ್ಲಿಕ್ಕೆ ಹೋಗಬೇಡಿ ದಯವಿಟ್ಟು. ಈ ಒಂದು ಕೆಲಸದಿಂದ ದಾರಿದ್ರ್ಯ ಉಂಟಾಗುತ್ತೆ. ನೀವು ಒಂದು ವೇಳೆ ಹಾಗೆ ಮಾಡಿದ್ರೆ ಅದನ್ನು ಮತ್ತೆ ಹೊಸ್ತಿಲನ್ನು ನೀರಿನಿಂದ ತೊಳೆದ್ಬಿಟ್ಟು ಕ್ಷಮೆಯನ್ನು ಯಾಚಿಸಿ ಮತ್ತೆ ಹೊಸ್ತಿಲನ್ನು ಪೂಜೆ ಮಾಡಬೇಕು. ಹೊಸ್ತಿಲಿನಲ್ಲಿ ಲಕ್ಷ್ಮೀ, ಸರಸ್ವತಿ, ಪಾರ್ವತಿಯರು ನೆಲೆಸಿರ್ತಾರೆ ಅಂತ ನಂಬಿಕೆ ಇದೆ, ಅದಕ್ಕೋಸ್ಕರ. ಇನ್ನು ನಾಲ್ಕನೇದಾಗಿ, ನೀವು ತುಳಸಿ ಗಿಡಕ್ಕೆ ಪ್ರತಿದಿನ ಒಂದು ಲೋಟ ನೀರನ್ನು ಹಾಕ್ತಾ ಬಂದರೆ ಅದರಿಂದ ಕೂಡ ನಾವು ಒಳ್ಳೆಯ ಒಂದು ಶುಭ ಫಲವನ್ನು ಪಡೆಯಬಹುದು. ತುಳಸಿಗೆ ನೀರು ಹಾಕ್ತೀರಾ, ಆದರೆ ನೀರು ಕೆಳಗಡೆ ಹರಿದು ಹೋಗುವಂತೆ ಹಾಕಬೇಡಿ. ತುಳಸಿ ಲಕ್ಷ್ಮಿ ಸಮಾನ. ಅದಕ್ಕೋಸ್ಕರ ಆ ತುಳಸಿಯಲ್ಲಿ ನಾವು ನೀರನ್ನು ಜಾಸ್ತಿ ಹಾಕಿ ಅದು ಹರಿದೋದ್ರೆ ನಮ್ಮ ಮನೆಯಲ್ಲಿನ ಲಕ್ಷ್ಮಿ ಕೂಡ ಅದ್ರ ಜೊತೆಗೆ ಹೋಗ್ತಾಳೆ ಅಂತ ಶಾಸ್ತ್ರ ಹೇಳುತ್ತೆ. ಇನ್ನು ತುಳಸಿಯನ್ನು ಕೀಳುವಾಗ ತುಳಸಿ ಒಂದು ಮಂತ್ರವನ್ನು ಹೇಳಬೇಕಾಗುತ್ತೆ. ಅದನ್ನು ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ಮತ್ತು ಭಾನುವಾರ, ಬುಧವಾರ, ಏಕಾದಶಿ ಮತ್ತು ಹುಣ್ಣಿಮೆ ದಿನ ನೀವು ತುಳಸಿಯನ್ನು ಕೀಳಲಿಕ್ಕೆ ಹೋಗಬೇಡಿ. ಮತ್ತು ನೀವು ನಿತ್ಯ ಪೂಜೆ ಮಾಡುವ ತುಳಸಿ ಗಿಡದಲ್ಲಿ ಎಲೆಯನ್ನು ನೀವು ಕೀಳಬೇಡಿ. ಅದಕ್ಕೆ ಅಂತಲೇ ಒಂದು ಬೇರೆಯ ಗಿಡವನ್ನು ನೀವು ನೆಡಬಹುದು. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಇಷ್ಟು ಮಾಹಿತಿಯನ್ನು ನಾನು ನಿಮಗೆ ಹೇಳ್ಕೊಟ್ಟಿದ್ದೀನಿ. ಇನ್ನು ಮುಂದಿನ ವಿಡಿಯೋದಲ್ಲಿ ನಾವು ಪ್ರತಿನಿತ್ಯ ಯಾವ ಸ್ತೋತ್ರಗಳನ್ನು ಹೇಳಬೇಕು ಅಂತ ತಿಳಿಸ್ಕೊಡ್ತೀನಿ. ಅದಲ್ಲದೆ ಸೋಮವಾರ, ಭಾನುವಾರ ಪ್ರತ್ಯೇಕ ದಿನಗಳಲ್ಲಿ ನಾವು ಯಾವ ಸ್ತೋತ್ರಗಳನ್ನು ಹೇಳ್ಕೊಂಡ್ರೆ ನಮಗೆ ಒಳ್ಳೆಯದಾಗುತ್ತೆ, ಜೀವನದಲ್ಲಿ ಬದಲಾವಣೆ ಆಗುತ್ತೆ ಅಂತ ತಿಳಿಸ್ಕೊಡ್ತೀನಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ, ಹೆಲ್ಪ್ ಆಗಿದ್ದರೆ ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಇಂತಹ ಆಧ್ಯಾತ್ಮಿಕ ಮಾಹಿತಿಗಳನ್ನು ಎಲ್ಲರಿಗೂ ಶೇರ್ ಮಾಡೋದ್ರ ಮೂಲಕ ಬದಲಾವಣೆಯನ್ನು ಸಹ ತಂದ್ಕೊಳ್ಳಿ. ಇನ್ನು ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋದ ನೋಟಿಫಿಕೇಷನ್ಗಳು ನಿಮಗೆ ಬರುತ್ತೆ. ಮತ್ತೆ ಒಳ್ಳೆಯ ವಿಡಿಯೋ ಒಂದಿಗೆ ಬರ್ತೀನಿ. ಹೋಗಿ ಬರ್ತೀನಿ, ಬಾಯ್.